ಶ್ರೀಮಾತ್ರೇ ನಮಃ, ಜಗನ್ಮಾತ್ರೇ ನಮಃ, ಲೋಕಮಾತ್ರೇ ನಮಃ, ವಿಶ್ವಮಾತ್ರೇ ನಮಃ, ಮಮ ಮಾತ್ರೇ ನಮಃ, ಮಾತೃದೇವೋಭ್ಯೋ ನಮಃ. ಅಹಲ್ಯ, ದ್ರೌಪದಿ, ಕುಂತಿ, ತಾರಾ, ಮಂಡೋದರಿ ತಥಾ ಪಂಚಕನ್ಯಾಃ ಸ್ಮರೇ ನಿತ್ಯಂ ಮಹಾಪಾತಕನಾಶಿನಃ. ಯತ್ರ ನಾರ್ಯಾಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ಮಾತೃದೇವೋ ಭವ. ಇವೆಲ್ಲ ಸ್ಮೃತಿವಾಕ್ಯಗಳು, ಶ್ರುತಿವಾಕ್ಯಗಳು, ಪುರಾಣ ವಾಕ್ಯಗಳು. ಈ ವಾಕ್ಯಗಳಲ್ಲಿ ನಮ್ಮ ಧರ್ಮ ಸ್ತ್ರೀಗೆ, ನಾರಿಗೆ, ಮಹಿಳೆಯರಿಗೆ ಕೊಟ್ಟಂತಹ ಗೌರವ ಸ್ಥಾನಮಾನಗಳನ್ನು ಗುರುತಿಸಲಾಗಿದೆ. ನಮ್ಮ ಧರ್ಮದಲ್ಲಿ, ನಮ್ಮ ಆಚಾರದಲ್ಲಿ, ನಮ್ಮ ಸಂಪ್ರದಾಯದಲ್ಲಿ ನಾವು ಯಾರನ್ನೇ ಸಂಬೋಧಿಸಬೇಕಾಗಿದ್ದರೂ ಮೊದಲು ಸಂಬೋಧಿಸುವುದೇ ಆ ಒಂದು ಮನೆಯ, ಆ ಒಂದು ಕುಟುಂಬದ ಗೃಹಿಣಿಯನ್ನು. ಆ ಗೃಹಿಣಿಯೊಂದಿಗೆ ನಾವು ಆ ಯಜಮಾನನನ್ನು ಗುರುತಿಸುತ್ತೇವೆ. ಉದಾಹರಣೆಗೆ ನಾವು ದೇವಾನುದೇವತೆಗಳಲ್ಲೂ ಸಹ ನಾವು ಕರೆಯುವುದೇ ಲಕ್ಷ್ಮೀನಾರಾಯಣ, ಉಮಾಮಹೇಶ್ವರ, ವಾಣೀ ಪರಬ್ರಹ್ಮ, ವಾಣೀ ಹಿರಣ್ಯಗರ್ಭ, ಶಚೀ ಪುರಂದರ, ಅರುಂಧತಿ ವಸಿಷ್ಠ. ಈ ರೀತಿ ನಾವು ದೇವಾನುದೇವತೆಗಳನ್ನು, ಋಷಿಮುನಿಗಳನ್ನು ಸಂಬೋಧಿಸುವುದು ಮೊದಲು ಆ ಪರದೇವತೆಯ ಅಂಶವಾದಂತಹ ಮಹಿಳಾಮಣಿಗಳನ್ನು, ನಂತರ ಆ ಒಂದು ಕುಟುಂಬದ ಅಥವಾ ವ್ಯವಸ್ಥೆಯ ಯಜಮಾನನನ್ನು. ಈ ರೀತಿ ನಾವು ಪುರಾಣ ಕಾಲದಿಂದಲೂ ವೇದ ಕಾಲದಿಂದಲೂ ಸ್ತ್ರೀಯನ್ನು ಗೌರವಿಸುತ್ತಾ ಬಂದಿದ್ದು, ಸಹ ಈಗಲೂ ಸಹ ನಾವು ಯಾವುದೇ ಒಂದು ಶುಭ ಕಾರ್ಯವನ್ನು ಅಥವಾ ಯಾವುದೇ ಒಂದು ಧರ್ಮ ಕಾರ್ಯವನ್ನು ನಡೆಸಬೇಕಾದರೆ ನಾವು ಯಾರನ್ನು ಆಹ್ವಾನಿಸಬೇಕಾಗಿದ್ದರೂ ಆ ಪತ್ರಿಕೆಯಲ್ಲಿ ನಾವು ಶ್ರೀಮತಿ ಮತ್ತು ಶ್ರೀ ಅಂತ ಹೇಳಿ ಮೊದಲು ಶ್ರೀಮತಿಯನ್ನು, ನಂತರ ಆ ಒಂದು ಮನೆಯ ಯಜಮಾನನ್ನ ಶ್ರೀ ಎಂದು ಸಂಬೋಧಿಸುತ್ತಾ ಆಹ್ವಾನಿಸುತ್ತೇವೆ. ಎಲ್ಲವೂ ಆ ಒಂದು ಆ ಪರಶಕ್ ಪರಾಶಕ್ತಿಯ ಒಂದು ಅಂಶವಾದಂತಹ ಮಹಿಳೆಯರಿಗೆ ಕೊಟ್ಟಂತಹ ಗೌರವ ಸ್ಥಾನಮಾನಗಳ ಒಂದು ಉಲ್ಲೇಖವಾಗಿದೆ. ಯತ್ರ ನಾರ್ಯಾಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ಎಲ್ಲಿ ನಾರಿಯರನ್ನು ಪೂಜ್ಯಭಾವದಿಂದ ಕಾಣುತ್ತಾರೋ ಅಲ್ಲಿ ಸಕಲ ದೇವತೆಗಳು ಹರ್ಷದಿಂದ ಇರುತ್ತಾರೆ, ಅವರನ್ನು ಆಶೀರ್ವದಿಸುತ್ತಾರೆ ಅನ್ನುವುದು ವೇದವಾಕ್ಯವಾದರೆ, ಮತ್ತೆ ಪಂಚಕನ್ಯೆಯರನ್ನು ನಿತ್ಯ ಸ್ಮರಿಸುವವರ ಪಂಚಮಹಾಪಾತಕಗಳೂ ಕೂಡ ನಾಶವಾಗುತ್ತದೆ ಅನ್ನೋದು ಪುರಾಣ ವಾಕ್ಯವಾಗಿದೆ. ಅಂತಹ ಆ ವಿಶಿಷ್ಟವಾದಂತಹ ಒಂದು ಮಹತ್ವವನ್ನು, ಒಂದು ದಿವ್ಯ ತತ್ವವನ್ನು ಪಡೆದಂತಹವರು ನಮ್ಮ ಭಾರತೀಯ ನಾರಿಯರು, ಭಾರತ ನಾರಿಯರು. ಇಂದಿನ ದುರಂತವೆಂದರೆ ಇಂದಿನ ನಮ್ಮ ಕನ್ಯೆಯರಾಗಲಿ, ಸ್ತ್ರೀಯ ಸ್ತ್ರೀಯರಾಗಲಿ ಅಥವಾ ಮಹಿಳೆಯರು ಅಂದರೆ ಪ್ರತಿ ಮನೆಯ ಒಡತಿಯಾಗಲಿ, ಗೃಹಿಣಿಯಾಗಲಿ ಆ ಒಂದು ಆದರ್ಶಗಳನ್ನು ಉಳಿಸಿಕೊಂಡಿದ್ದಾರೆಯೇ ಎನ್ನುವುದು ಪ್ರಶ್ನೆ. ಅಂತಹ ಆದರ್ಶಗಳನ್ನು ಪಾಲಿಸಿದ್ದೇ ಆದರೆ ಅವರ ಮಕ್ಕಳು, ಅವರ ವಂಶ, ಅವರ ಕುಲ, ಅವರ ಸಮಾಜ, ಅದರೊಟ್ಟಿಗೆ ಈ ಸಮಸ್ತ ದೇಶ, ಈ ದೇಶದೊಟ್ಟಿಗೆ ಸಮಸ್ತ ವಿಶ್ವ ಆ ನಾರೀ ಶಕ್ತಿಯಿಂದ, ಆ ನಾರೀ ತತ್ವದಿಂದ, ಆ ಸ್ತ್ರೀ ಶಕ್ತಿಯಿಂದ ಉದ್ಧರಿಸಲ್ಪಡುವುದು ಖಂಡಿತ ಸಾಧ್ಯ. ಆದರೆ ಇಂದಿನ ದುರಂತ, ಈ ಮಹಿಳೆಯರು, ಕನ್ಯೆಯರು ಸ್ವೇಚ್ಛಾಚಾರದಿಂದ ನಮ್ಮ ಆಚಾರ ವಿಚಾರಗಳನ್ನು, ಸಂಪ್ರದಾಯಗಳನ್ನು ಮರೆತು ಸ್ವೇಚ್ಛಾಚಾರವನ್ನೇ ಸ್ವತಂತ್ರವೆಂದು ತಿಳಿದು ನಾರೀ ಧರ್ಮವನ್ನು, ಸ್ತ್ರೀ ಧರ್ಮವನ್ನು, ಕನ್ಯಾಧರ್ಮಗಳನ್ನು, ಕರ್ತವ್ಯಗಳನ್ನು ಮರೆತು, ಮಾತೃತ್ವವನ್ನೇ ಮರೆತು ತಮ್ಮ ಸ್ವಂತ ಮಕ್ಕಳನ್ನೂ ಸಹ ತಮ್ಮ ಎದೆಯುಣಿಸಿ, ಎದೆಯ ಹಾಲನ್ನುಣಿಸಿ ಸಲುಹದೆ ಬೇರೆಯವರ ಕೈಗೆ ಕೊಟ್ಟು ಇವರು ಸ್ವೇಚ್ಛಾಚಾರದಿಂದ ಬದುಕುವಂತಹ ದುರಂತದ ಕಾಲ ಈಗ ಬಂದಿದೆ. ಈಗಲಾದರೂ ನಮ್ಮ ಸಮಾಜದ ನಾರಿಯರು, ಮಹಿಳೆಯರು ಎಚ್ಚೆತ್ತು ತಮಗಿರುವಂತಹ ಈ ಒಂದು ಸ್ತ್ರೀತತ್ವದ ಒಂದು ಶಕ್ತಿಯನ್ನು ಅರಿತು ಮಾತೃತ್ವ, ತಮ್ಮಲ್ಲಿರುವಂತಹ ಮಾತೃತ್ವವನ್ನು ಬಡಿದೆಬ್ಬಿಸಿ ಮುಂದಿನ ಪೀಳಿಗೆಯವರನ್ನಾದರೂ ನಮ್ಮ ಆಚಾರ ವಿಚಾರಗಳನ್ನು ಮೈಗೂಡುವಂತೆ ತಮ್ಮ ಎದೆಹಾಲಿನೊಂದಿಗೆ ಇಲ್ಲಿನ ಸಂಸ್ಕೃತಿ ಸಂಪ್ರದಾಯಗಳನ್ನು ಉಣಿಸಿ ಮುಂದಿನ ಪೀಳಿಗೆಯನ್ನು ಉದ್ಧರಿಸಿದ್ದೇ ಆದರೆ ನಮ್ಮ ಭಾರತವೇ ಅಲ್ಲ, ಇಡೀ ವಿಶ್ವವು ಮುಂದಿನ ಪೀಳಿಗೆಯವರ ಒಂದು ಸಾಮ್ರಾಜ್ಯವಾಗುತ್ತದೆ, ದಿವ್ಯ ದೇಶವಾಗುತ್ತದೆ. ಆದ್ದರಿಂದ ಮಹಿಳೆಯರು ಇಚ್ಛಿಸಿದ್ದೇ ಆದರೆ ವಿಶ್ವವನ್ನೇ, ಈ ಭೂಮಂಡಲವನ್ನೇ ಸ್ವರ್ಗವನ್ನಾಗಿ ಮಾರ್ಪಡಿಸಬಲ್ಲ ಶಕ್ತಿಯುಳ್ಳವರಾಗಿದ್ದಾರೆ. ಉದಾಹರಣೆ ಅದಕ್ಕೆ ಸಾಕ್ಷಿ ನಮ್ಮ ಹಿಂದಿನ ಚರಿತ್ರೆ. ಸೀತೆ ಇಲ್ಲದೆ ರಾಮಾಯಣವಿಲ್ಲ, ದ್ರೌಪದಿ ಇಲ್ಲದೆ ಮಹಾಭಾರತವಿಲ್ಲ. ಜೀಜಾಬಾಯಿ, ರಾಜಮಾತೆ ಜೀಜಾಬಾಯಿ ಇಲ್ಲದಿದ್ದರೆ ಶಿವಾಜಿಯಂತಹ ವೀರಪುರುಷರು ನಮಗೆ ಸ್ವಾತಂತ್ರ್ಯ ಕೊಡಿಸಲು ಮತ್ತು ಹಿಂದೂ ಧರ್ಮದ ಪುನಃಸ್ಥಾಪನೆ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಅದೇ ರೀತಿ ರಾಜಮಾತೆಯಾದಂತಹ ಇಂದೋರಿನ ಅಹಲ್ಯಾಬಾಯಿ ಹೋಳ್ಕರ್ ಈ ಒಂದು ತಾಯಿ ಮಾಡಿರ್ತಕ್ಕಂತಹ ಅನೇಕ ಧರ್ಮೋದ್ಧಾರ ಕೆಲಸಗಳು ಚರಿತ್ರೆಯಲ್ಲೇ ಯಾರೂ ಮಾಡಿಲ್ಲ. ಒಂದು ಹೆಣ್ಣು ಏನೆಲ್ಲ ಮಾಡಬಲ್ಲಳು ಎಂಬುದನ್ನು ತೋರಿಸಿಕೊಟ್ಟಂತಹ ಮಹಾನ್ ವನಿತೆ ಅಹಲ್ಯಾಬಾಯಿ ಹೋಳ್ಕರ್. ಕೇವಲ ಕೇವಲ ತನ್ನ ಸಾಮ್ರಾಜ್ಯವನ್ನೇ ಅಲ್ಲದೆ ಇಡೀ ಭೂಮಂಡಲದಲ್ಲಿರ್ತಕ್ಕಂಥ ಅನೇಕ ಶಿವಾಲಯಗಳನ್ನು, ಜ್ಯೋತಿರ್ಲಿಂಗಗಳ ಒಂದು ದೇವಾಲಯಗಳನ್ನು ಪುನರ್ನಿರ್ಮಿಸಿ, ಹಾಳು ಬಿದ್ದಂತಹ ಅನೇಕ ದೇವಾಲಯಗಳನ್ನು ಜೀರ್ಣೋದ್ಧಾರ ಮಾಡಿ ಭವ್ಯವಾದ ದೇವಾಲಯಗಳನ್ನು ರಕ್ಷಿಸಿ ಕಾಪಾಡಿದಂತಹ, ನಮ್ಮ ಧರ್ಮವನ್ನು ರಕ್ಷಿಸಿದಂತಹ ವೀರಮಾತೆ, ರಾಜಮಾತೆ ಅಹಲ್ಯಾಬಾಯಿ ಹೋಳ್ಕರ್.
ಹಾಗೂ ಅದೇ ರೀತಿ ನಮ್ಮ ಕನ್ನಡ ನೆಲದ ನಮ್ಮದೇ ಒಂದು ಭೂಮಿಯ ಮೇಲೆ ನಿರ್ಗುಣವಾಗಿ ಎಲ್ಲವನ್ನೂ ತ್ಯಜಿಸಿ ನಿರ್ವಾಣವಾಗಿ ಶಿವನನ್ನೇ ತನ್ನ ಪತಿಯನ್ನಾಗಿ ಸ್ಮರಿಸಿ ಎಲ್ಲ ಶರಣರಿಗೆ ಅಕ್ಕಳಾಗಿ ಮಹಾದೇವಿಯಾಗಿ ಆ ಅಕ್ಕಳೆಂದು ಕರೆಸಿಕೊಂಡು ಶ್ರೀಶೈಲದಲ್ಲಿ ಶಿವನನ್ನು ಸೇರಿದಂತಹ ಅಕ್ಕ ಮಹಾದೇವಿಯನ್ನು, ಆಕೆಯ ಒಂದು ತತ್ವವನ್ನು, ಆದರ್ಶವನ್ನು ವಿವರ ವಿವರಿಸುವುದಾದರೂ ಹೇಗೆ? ಅಂತಹ ಮಹಾನ್ ಆದರ್ಶಗಳನ್ನು ಉಳ್ಳಂತಹ ಭಾರತ ನಾರಿಯರು ಒಬ್ಬರೇ ಇಬ್ಬರೇ. ಇಂತಹ ಅನೇಕ ಆದರ್ಶಗಳನ್ನು ಮೈಗೂಡಿಸಿಕೊಂಡು ಜೀವನದಲ್ಲಿ ಪಾಲಿಸಿ ಅದನ್ನು ತೋರಿಸಿಕೊಟ್ಟಂತಹ ಭಾರತ ನಾರಿಯರ ಚರಿತ್ರೆಯನ್ನು ಹೇಳುತ್ತಾ ಹೋದರೆ ಒಂದು ಗಂಟೆಯಲ್ಲ, ಒಂದು ದಿನವಲ್ಲ, ಎಷ್ಟು ಕಾಲವಾದರೂ ಸಾಕಾಗುವುದಿಲ್ಲ. ಅಂತಹ ದಿವ್ಯವಾದ ಭವ್ಯವಾದ ಮಹಿಳಾ ಸ್ತ್ರೀ ನಾರೀ ಶಕ್ತಿಯ ಚರಿತ್ರೆಯುಳ್ಳಂತಹ ಭೂಮಿ ಮಣ್ಣು ನಮ್ಮದು. ಇಂತಹ ಮಣ್ಣಿನಲ್ಲಿ ಜನಿಸಿದಂತಹ ಇಂದಿನ ಕನ್ಯೆಯರು ಮತ್ತು ಮಹಿಳೆಯರು, ಈಗ ಕಾಲಿಡ ಗೃಹಸ್ಥರಾಗಿ ಕಾಲಿಡತಕ್ಕಂತಹ ಗೃಹಿಣಿಯರು ದಯವಿಟ್ಟು ತಮ್ಮ ಸ್ವೇಚ್ಛಾಚಾರದ ಬದುಕನ್ನು ತ್ಯಜಿಸಿ ಸ್ವತಃ ಸ್ವೇಚ್ಛಾಚಾರವನ್ನೇ ಸ್ವತಂತ್ರವೆನ್ನು ವೆಂದು ಭ್ರಮೆಯನ್ನು ತ್ಯಜಿಸಿ ನಮ್ಮ ಆಚಾರ ವಿಚಾರಗಳನ್ನು ಗೌರವಿಸಿ ಸಂಪ್ರದಾಯ ಸಂಸ್ಕೃತಿಗಳನ್ನು ಪಾಲಿಸಿ ಮುಂದಿನ ಪೀಳಿಗೆಯನ್ನು ಉತ್ತಮ ಮಾರ್ಗದಲ್ಲಿ ನಡೆಸಿ, ಸನ್ಮಾರ್ಗದಲ್ಲಿ ನಡೆಸಿ, ನಮ್ಮ ಪರಂಪರೆಯನ್ನೇ ಅಲ್ಲದೆ ನಮ್ಮ ಪರಂಪರೆಯನ್ನು ಉಳಿಸುವುದಲ್ಲದೆ ತಮ್ಮನ್ನು ತಾವು ಸಹ ಉಳಿಸಿಕೊಳ್ಳಬೇಕಾಗಿ ಪ್ರಾರ್ಥನೆ. ಏಕೆಂದರೆ ಮಹಿಳೆಯರೆಲ್ಲ ಆ ಆದಿಶಕ್ತಿಯಾದಂತಹ ಪರಾಶಕ್ತಿಯಾದಂತಹ ಲಲಿತಾದೇವಿಯ ಅಂಶವೇ ಎಂಬುದು ನಮ್ಮ ಭಾವನೆ. ಇಡೀ ಸೃಷ್ಟಿಗೆ ಮೂಲ ಸ್ತ್ರೀತತ್ವ, ಮಾತೃತತ್ವ, ಆ ಲಲಿತಾ ತತ್ವ. ಆ ಲಲಿತಾದೇವಿಯೇ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿಯಾಗಿ ಸಮಸ್ತ ಬ್ರಹ್ಮಾಂಡಗಳನ್ನು ಸೃಷ್ಟಿಸಿ, ಪಂಚಬ್ರಹ್ಮಗಳನ್ನು ಸೃಷ್ಟಿಸಿ, ಸೃಷ್ಟಿ, ಸ್ಥಿತಿ, ಲಯ, ಅನುಗ್ರಹ, ತಿರೋಧಾನ ಇವುಗಳೆಲ್ಲವನ್ನ ಎಲ್ಲ ಕ ಎಲ್ಲ ಕಾರ್ಯಗಳನ್ನು ನಡೆಸುತ್ತಾ ನಿರಂತರವಾಗಿ ತಾನು ಏಕಮಾತ್ರಳಾಗಿ ಇಡೀ ಸೃಷ್ಟಿಯನ್ನು ಪರಿಪಾಲಿಸುತ್ತಾ ಸದಾಕಾಲ ತನ್ನ ಮಾತೃತ್ವದ ಮಾತೃತ್ವವನ್ನು ನಮಗೆ ಕರುಣಿಸುತ್ತಾ ಪಾಲಿಸುತ್ತಿರುವಂತಹವಳು ಆ ಲಲಿತಾದೇವಿ. ಈ ಒಂದು ದಿನ ಆ ಲಲಿತಾದೇವಿಯನ್ನು ಸ್ಮರಿಸುತ್ತಾ ಆಕೆ ಅಂಶಳೇ ಅಂಶವೇ ಆಗಿರ್ತಕ್ಕಂಥ ಸಮಸ್ತ ಸ್ತ್ರೀ ಜಾತಿಯನ್ನು ನಾವು ಪ್ರಾರ್ಥಿಸುತ್ತೇವೆ. ದಯವಿಟ್ಟು ನಿಮ್ಮ ಮೂಲ ಅಂಶವನ್ನು ನೆನೆಯಿರಿ. ಆ ಅಂಶದ ಒಂದು ಅಂಶವೇ ನೀವು ಸಹ ಎಂಬುದನ್ನು ಅರಿತು ಅದರಂತೆ ಆ ಆದರ್ಶಗಳನ್ನು, ಆಚಾರ ವಿಚಾರಗಳನ್ನು, ಸುಜ್ಞಾನವನ್ನು ಪಡೆದು ನೀವು ಮಾತ್ರ ಉದ್ಧಾರವಾಗುವುದಲ್ಲದೆ ನಿಮ್ಮ ಕುಟುಂಬವನ್ನು, ನಿಮ್ಮ ಮಕ್ಕಳನ್ನು, ನಿಮ್ಮ ವಂಶವನ್ನು, ನಿಮ್ಮ ಕುಲವನ್ನೇ ಅಲ್ಲದೆ ಈ ಸಮಾಜವನ್ನು, ಈ ದೇಶವನ್ನು, ಈ ಸೃಷ್ಟಿಯನ್ನು ಉದ್ಧರಿಸಿ ಎಲ್ಲರನ್ನೂ ಸಲಹಿ, ಅದು ಕೇವಲ ಮಾತೃತತ್ವದ ಆಧಾರವಾದಂತಹ ಮಹಿಳೆಗೆ, ಅಂದರೆ ಸ್ತ್ರೀಗೆ, ಅಂದರೆ ನಾರಿಯರಿಗೆ ಮಾತ್ರ ಸಾಧ್ಯ. ಯತ್ರ ನಾರ್ಯಾಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ಎಲ್ಲದಕ್ಕೂ ಮೊದಲು ನಾವು ನಮಿಸುವುದು ತಾಯಿಗೆ. ಮಾತೃದೇವೋ ಭವ. ಓಂ ಶ್ರೀ ಮಾತ್ರೇ ನಮಃ.